ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಂಗ್ಲೆಂಡ್ ವಿರುದ್ಧ ನಡೆಯುತ್ತಿರುವ ಮೊದಲನೇ ಟೆಸ್ಟ್ ಪಂದ್ಯದಲ್ಲಿ ಕೆಎಲ್ ರಾಹುಲ್ ಅವರು ನಮ್ಮ ಭಾರತ ತಂಡದ ಪರವಾಗಿ ಒಂದು ವಿಶೇಷವಾದ ದಾಖಲೆಯನ್ನು ಬರೆದಿದ್ದಾರೆ ಅಂತ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಮೊದಲನೇ ಟೆಸ್ಟ್ ಪಂದ್ಯವು ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಂನಲ್ಲಿ ಆಡುತ್ತಿದ್ದು, ಈ ಪಂದ್ಯದಲ್ಲಿ ನಮ್ಮ ಭಾರತ ತಂಡದ ಪರವಾಗಿ ಕಣಕ್ಕಿಳಿದ ಕೆಎಲ್ ರಾಹುಲ್ ಅವರು ಇವತ್ತಿನ ಟೆಸ್ಟ್ ಮ್ಯಾಚ್ನಲ್ಲಿ ತಮ್ಮ ಕರಿಯರ್ನ 50ನೇ ಟೆಸ್ಟ್ ಪಂದ್ಯವನ್ನು ಆಡುತ್ತಿದ್ದಾರೆ ಅಂತ ಹೇಳ್ಬೋದು. ಹಾಗಾಗಿ ರಾಹುಲ್ ಅವರು ನಮ್ಮ ಭಾರತ ತಂಡದ ಪರವಾಗಿ 37ನೇ ಆಟಗಾರನಾಗಿ 50 ಟೆಸ್ಟ್ ಪಂದ್ಯವನ್ನು ಆಡುತ್ತಿದ್ದು, ಇದರಿಂದ ಭಾರತ ತಂಡದ ಪರವಾಗಿ ಕೆಎಲ್ ರಾಹುಲ್ ಅವರು ಟೆಸ್ಟ್ ಕ್ರಿಕೆಟ್ನಲ್ಲಿ 84 ಟೆಸ್ಟ್ ಇನ್ನಿಂಗ್ಸ್ಗಳನ್ನು ಆಡಿ ಅದರಲ್ಲಿ 8 ಶತಕಗಳು ಹಾಗೆಯೇ 13 ಅರ್ಧ ಶತಕಗಳನ್ನು ಬಾರಿಸಿದ್ದಾರೆ. ಇನ್ನು ಈ ಹಿಂದೆ ಮೂರು ಫಾರ್ಮೇಟ್ನಲ್ಲಿ 50 ಮ್ಯಾಚಸ್ಗಳನ್ನು MS Dhoni ಹಾಗೆಯೇ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರು ಕಂಪ್ಲೀಟ್ ಮಾಡಿದ್ದರು. ಈಗ ಅದೇ ರೆಕಾರ್ಡ್ಗೆ ಕೆಎಲ್ ರಾಹುಲ್ ಅವರು ಸೇರ್ಪಡೆಗೊಂಡಿದ್ದು, ಕೆಎಲ್ ರಾಹುಲ್ ಅವರು ಕೂಡ ಮೂರು ಫಾರ್ಮೆಟ್ನಲ್ಲಿ ಈಗ 50 ಪಂದ್ಯಗಳನ್ನು ಆಡಿ ದಾಖಲೆಯನ್ನು ಬರೆದಿದ್ದಾರೆ ಅಂತ ಹೇಳ್ಬೋದು. ಹಾಗೆಯೇ ಇಂಗ್ಲೆಂಡ್ ತಂಡವು ಲಂಚ್ ಬ್ರೇಕ್ ನಷ್ಟಕ್ಕೆ 108 ರನ್ಗಳನ್ನು ಗಳಿಸಿ ಮೂರು ವಿಕೆಟ್ಗಳನ್ನು ಕಳೆದುಕೊಂಡಿದ್ದಾರೆ ಅಂತ ಹೇಳ್ಬೋದು. ಇದರಲ್ಲಿ ರವೀಂದ್ರ ಜಡೇಜಾ ಅವರು ಒಂದು ವಿಕೆಟನ್ನು ಪಡೆದುಕೊಂಡಿದ್ದರೆ, ಅಶ್ವಿನ್ ಅವರು ಎರಡು ವಿಕೆಟನ್ನು ಪಡೆದುಕೊಂಡಿದ್ದಾರೆ. ಇದಿಷ್ಟು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಮೊದಲನೇ ಟೆಸ್ಟ್ ಮ್ಯಾಚ್ನ ಫಸ್ಟ್ ಇನ್ನಿಂಗ್ಸ್ನ ಹೈಲೈಟ್ಸ್ ಆಗಿದೆ. Thank you friends.